ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhakta ಅನ್ನುತ್ತಾ ನಮ್ಮದೊಂದು Sankalpa ಇತ್ತು. ಪ್ರತಿ ವಾರವೂ ಕೂಡ ರಾಯರ ಮಠದರ್ಶನ ಮಾಡ್ಬೇಕು, ರಾಯರ ದರ್ಶನ ಮಾಡ್ಬೇಕು, ಅವರ ಒಂದು ನಾಮ ಜಪದಲ್ಲಿರ್ಬೇಕು ಅಂತೇಳಿ. ಅದರ ಜೊತೆ ಜೊತೆಗೆ ಒಂದು ವಿನೂತನವಾದಂತಹ ಕಾರ್ಯಕ್ರಮ ಅಂದ್ರೆ ವಿವಿಧ ಕ್ಷೇತ್ರಗಳಿವೆ, ರಾಯರ ಹೊರತಾಗಿ ವಿವಿಧ ಗುರುಗಳ, ವಿವಿಧ ದೇವತೆಗಳ, ನಿಮ್ಮ ಗ್ರಾಮದ ಹಲವಾರು ದೇವಾನುದೇವತೆಗಳ ಒಂದು ಮಂದಿರ ಇದೆ, ದೇವಾಲಯಗಳಿವೆ. ಅಂತಹ MatadaDarshana ಕೂಡ, ಅಂತಹ ದೇವಾಲಯ ದರ್ಶನ ಕೂಡ ಮಾಡಬೇಕು ಅಂತೇಳಿ ಈ ಭಕ್ತಿ ದರ್ಶನ ಎಂಬಂತಹ ಕಾರ್ಯಕ್ರಮ ವಿನೂತನವಾಗಿ ನಾವು ಮೊದಲ ಮೊದಲನೇದಾಗಿ ಶ್ರೀ ದತ್ತಪೀಠಂ ಹಾಗೂ ವನದುರ್ಗಾ ಕ್ಷೇತ್ರದಿಂದ ನಮ್ಮ ಬೆಂಗಳೂರಿನ ಹೊಸಕೆರೆಯಲ್ಲಿರುವಂತಹ ಶ್ರೀ ದತ್ತಪೀಠಂ ವನದುರ್ಗಾ ಕ್ಷೇತ್ರವಾಗಿರುವಂತಹ ಒಂದು ಪುಣ್ಯ ಸನ್ನಿಧಿ, ದತ್ತಾತ್ರೇಯರು ನೆಲೆಸಿರುವಂತಹ ಈ ಪುಣ್ಯ ಸನ್ನಿಧಿಯಲ್ಲಿ ಪ್ರಾರಂಭಿಸಿದ್ದೇವೆ. ಇಲ್ಲಿಂದ ನಮಗೆ ಶುಭವಾಗಲಿ ಅಂತ ತಮ್ಮೆಲ್ಲರೂ ಕೂಡ ಹಾರೈಕೆ ಇರಲಿ ಹಾಗೂ ಗುರುಗಳ ಆಶೀರ್ವಚನ ಹಾಗೂ ಇಲ್ಲಿನ ಕ್ಷೇತ್ರ ದರ್ಶನ, ಇಲ್ಲಿನ ಮಹಿಮೆ ಎಲ್ಲವನ್ನ ತಿಳಿಯುತ್ತಾ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಲು ಆ ಗುರುವಾಯುಗಳ ಒಂದು ದರ್ಶನವನ್ನು ಮಾಡಿ ನಾವೆಲ್ಲರೂ ಪುನೀತರಾಗೋಣ. ಬನ್ನಿ, ಈ ಭಕ್ತಿ ದರ್ಶನಕ್ಕೆ ಸ್ವಾಗತ. ಈ ಒಂದು ವಿನೂತನವಾದ ಕಾರ್ಯಕ್ರಮ ಭಕ್ತಿ ದರ್ಶನದಲ್ಲಿ ತಮ್ಮ ತಮ್ಮ ಊರಲ್ಲಿರುವಂತಹ ಗುರುಗಳ ಮಂದಿರ ಆಗ್ಬೋದು ಹಾಗೂ ನಿಮ್ಮ ಗ್ರಾಮ ದೇವತೆಯ ಒಂದು ಮಂದಿರ ಆಗಿರ್ಬೋದು, ಎಲ್ಲಾ ದೇವಾನುದೇವತೆಗಳ, ಮಹಾವಿಷ್ಣುವಿನ, ಶಿವನ ಪ್ರತಿಯೊಂದು ಕ್ಷೇತ್ರವನ್ನ ನಾವು ತೋರಿಸುವಂತಹ ಪ್ರಯತ್ನವನ್ನ ಇವತ್ತು ನಾವು ಇಳಿದಿದ್ದೇವೆ ಆ ಗುರುಗಳ ಒಂದು ಆಶೀರ್ವಾದದೊಂದಿಗೆ. ಮೊದಲನೇದಾಗಿ ನಾವು ದತ್ತಪೀಠಂ ವನದುರ್ಗ ಕ್ಷೇತ್ರವಾಗಿರುವಂತಹ ಹೊಸಕೆರೆಯಲ್ಲಿ ನಾವು ಈ ಮೊದಲನೇ ಭಕ್ತಿ ದರ್ಶನವನ್ನ ಮಾಡ್ತೇವೆ. ಹೀಗೆ ನಿಮ್ಮ ಸಹಕಾರ ಇರಲಿ ಹಾಗೂ ನಿಮ್ಮ ಊರಿನ ಒಂದು ದೇವಾಲಯ ಕೂಡ ಪರಿಚಯ ಮಾಡುವಂತಹ ಒಂದು ಅವಕಾಶ ಕೂಡ ನಮ್ಮೊಂದಿಗೆ ನೀವು ಹಂಚ್ಕೊಬಹುದು. ಆ, ಆದ್ದರಿಂದ ನಾವಿಲ್ಲಿ ಒಂದು ವಿನೂತನವಾದಂತಹ ಕಾರ್ಯಕ್ರಮವನ್ನು ಹಂಚ್ಕೊಂಡಿದ್ವಿ. ಹಾಗೂ ಇಲ್ಲಿನ ಒಂದು ಮಹಿಮೆಯನ್ನ, ಇಲ್ಲಿನ ಒಂದು ಒಂದು ಆಚಾರ ವಿಚಾರವನ್ನ ಎಲ್ಲವನ್ನ ತಿಳಿಸ್ಲಿಕ್ಕೆ ನಮ್ಮ ಈ ಕ್ಷೇತ್ರದ ಗುರುಗಳಾದಂತಹ ಗಗನ ಗುರುದತ್ತ ಗುರುಜಿಯವರಿಂದ ನಾವಿಲ್ಲಿ ಮಾತಾಡೋಣ ಬನ್ನಿ. ಗುರುಗಳೇ ನಮಸ್ಕಾರ.
ನಮಸ್ತೆ.
ಇದೊಂದು ನಾವು ಪ್ರತಿ ವಾರವೂ ಕೂಡ ಆ ರಾಘವೇಂದ್ರ ಸ್ವಾಮಿಗಳ ಮಠದರ್ಶನ ಅಂತೇಳಿ ಮಾಡ್ತಿದ್ವಿ. ಆಗ್ಲೇ ನೂರ ಮೂರು MatadaDarshana ಸಾಗಿದೆ. ಅದರ ಜೊತೆ ಜೊತೆಗೆ ಎಲ್ಲಾ ಗುರುಗಳ ಅಂದ್ರೆ ದತ್ತಾತ್ರೇಯ ಗುರುಗಳ, ಸಾಯಿಬಾಬರ ಹಾಗೂ ಶ್ರೀಧರ ಸ್ವಾಮಿಗಳ ಪ್ರತಿಯೊಬ್ಬ ದೇವಾನುದೇವತೆಗಳ ಕೂಡ ಕ್ಷೇತ್ರ ಕೂಡ ಸುತ್ತಲಿಕ್ಕೆ ನಮಗೆ ಒಂದು ಪುಣ್ಯ ಬಂದಿದೆ. ಆ ಒಂದು ಅವಕಾಶ ಕೂಡ ಇಲ್ಲಿ ಒದಗಿ ಬಂದಿದೆ. ಅಂತಹ ಒಂದು ಕ್ಷೇತ್ರ, ಈ ದಿವ್ಯ ಕ್ಷೇತ್ರ ಶ್ರೀ ದತ್ತಪೀಠಂ ವನದುರ್ಗ ಕ್ಷೇತ್ರವಂತಹ ಈ ಒಂದು ಮೊದಲನೇದಾಗಿ ಶುರು ಮಾಡ್ತೇವೆ. ಆ ಆಶೀರ್ವಾದ ಮೂಲಕ ನೀವು ಪ್ರಾರಂಭ ಮಾಡಬೇಕು.
ಖಂಡಿತ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ, ನಿಮಗೂ ಕೂಡ ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತೀನಿ. ನಮ್ಮ ಈ ದತ್ತಪೀಠ ಹೊಸಕೆರೆಹಳ್ಳಿ ಬನಶಂಕರಿ ಮೂರನೇ ಹಂತ ಬೆಂಗಳೂರಿನಲ್ಲಿದೆ. ಇದು ಸುಮಾರು ನೂರು ವರ್ಷಗಳ ಹಳೆಯದಾದಂತಹ ಕ್ಷೇತ್ರ. ನಮ್ಮ ತಾತ ಅವರು ಪರಮ ಪೂಜ್ಯ ಗುರು ಮಹಾರಾಜರು ಯೋಗೀಶ್ವರ ಸುಬ್ರಹ್ಮಣ್ಯಾನಂದ ಸ್ವಾಮಿ ಮಹಾರಾಜರಿಗೆ ಇಲ್ಲಿ ಸ್ವಪ್ನ ದರ್ಶನ ಆಗಿ ಇಲ್ಲಿ ಬಂದಾಗ ಏಳು ಹೆಡೆ ಸರ್ಪದ ಒಂದು ದರ್ಶನ ಆಗತ್ತೆ. ಆ ಸರ್ಪ ದರ್ಶನ ಮಾಡಿದಂತಹ ಜಾಗವನ್ನ ಶುದ್ಧಿ ಮಾಡಿದಾಗ ಇದು ದೊಡ್ಡ ಕಾಡು, ಆ ಕಾಡಲ್ಲಿ ಸರ್ಪ ದರ್ಶನ ಆಗತ್ತೆ. ಆ ಜಾಗವನ್ನ ಶುದ್ಧಿ ಮಾಡಿದಾಗ ಕಂಡಂತಹ ವೃಕ್ಷ ಮೂಲ ವೃಕ್ಷ ಔದುಂಬರ ಸಾನ್ನಿಧ್ಯ. ಆ ಔದುಂಬರ ಸಾನ್ನಿಧ್ಯ ಕಂಡ ನಂತರ ಇಲ್ಲಿ ದತ್ತನ ದಿವ್ಯ ಕ್ಷೇತ್ರವನ್ನು ಮಾಡಿರುವಂತಹ ಮಹನೀಯರು ನಮ್ಮ ಯೋಗೀಶ್ವರ ಸುಬ್ರಹ್ಮಣ್ಯಾನಂದ ಸ್ವಾಮಿ ಮಹಾರಾಜರು. ಅವರು ದತ್ತನ ಅವತಾರಿಗಳು ಅಂದ್ರೆ ಕೂಡ ಅತಿಶಯೋಕ್ತಿ ಅಲ್ಲ. ಬಾಲ್ಯದಿಂದಲೇ ಅವರಿಗೆ ದತ್ತನ ಕಡೆ ಅತ್ಯಂತ ಒಲವು ಇದ್ದು ಪ್ರತಿನಿತ್ಯ ಪೂಜಾ ಕೈಂಕರ್ಯಗಳನ್ನ ಮಾಡ್ತಾ ಬಂದಂತಹ ಭಕ್ತರಿಗೆ ಮನೆಯಲ್ಲಿ ಅನೇಕ ವಿಧವಾದ ಪರಿಹಾರಗಳನ್ನ ತಿಳಿಸ್ಕೊಡ್ತಾ ಇದ್ರು. ಈ ಔದುಂಬರ ವೃಕ್ಷ ಕಂಡ ನಂತರ ಇಲ್ಲಿ ಸಾನ್ನಿಧ್ಯವನ್ನ ಮಾಡಿ, ಇಲ್ಲಿ ವೃಷಭಾವತಿ ನದಿ ಕೂಡ ಹರಿತಾ ಇತ್ತು. ನದಿ ಸ್ನಾನ ಮಾಡಿ ಔದುಂಬರ ವೃಕ್ಷವನ್ನ ಪ್ರದಕ್ಷಿಣೆ ಮಾಡಿ ಅಪಸ್ಮಾರಾದಿ ವ್ಯಾಧಿಗಳು ಅಂತ ಹೇಳ್ತಾರೆ, ಕ್ಯಾನ್ಸರ್ ಅಂತಹ ಕಾಯಿಲೆಗಳನ್ನ ಔಷಧಿ ಇಲ್ಲದೆ ಗುಣಪಡಿಸಿದಂತಹ ದಿವ್ಯ ಕ್ಷೇತ್ರ ಇದು. ಆ ನಂತರ ನಮ್ಮ ಪರಮ ಪೂಜ್ಯ ತಂದೆಯವರು ಯೋಗಿ ಕಿನ್ನರ ನಾರಾಯಣಾನಂದ ಸ್ವಾಮಿ ಮಹಾರಾಜರು ಸುಮಾರು ಇಪ್ಪತ್ತು ಎಕರೆ ಜಾಗದಲ್ಲಿ ಈ ಒಂದು ದಿವ್ಯ ಕ್ಷೇತ್ರವನ್ನ ಸಂಪೂರ್ಣ ಐವತ್ತು ವರ್ಷಗಳ ಕಾಲ ಅಭಿವೃದ್ಧಿ ಮಾಡಿದ್ರು. ಅಭಿವೃದ್ಧಿ ಮಾಡಿ ಇಲ್ಲಿ ಗುರುಪಾದುಕಾ ಔದುಂಬರೇಶ್ವರ, ಪ್ರಸನ್ನ ಗಣಪತಿ, ಭಕ್ತ ಮಾರುತಿಯನ್ನ ಪ್ರತಿಷ್ಠಾಪನೆ ಮಾಡಿ ಬರುವಂತಹ ಭಕ್ತರಿಗೆ ಸೇವಾ ಕೈಂಕರ್ಯಗಳ ಬಗ್ಗೆ ಎಲ್ಲ ತಿಳಿಸ್ಕೊಟ್ರು. ಅನೇಕ ಭಕ್ತರು, ಲಕ್ಷಾಂತರ ಮಂದಿ ಇಲ್ಲಿ ಬಂದು ತಮ್ಮ ಸಂಕಷ್ಟಗಳನ್ನ ನಿವಾರಣೆ ಮಾಡಿಕೊಳ್ತಾ ಹೋಗ್ತಾ ಇದ್ರು. ಹೀಗಿರುವಂತಹ ಸಂದರ್ಭದಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಅವರು ದತ್ತನ ಸಾನ್ನಿಧ್ಯವನ್ನ ಸೇರಿದ ಮೇಲೆ ನಮ್ಮನ್ನ ಆ ಒಂದು ಸೇವಾ ಕೈಂಕರ್ಯದಲ್ಲಿ ತೊಡಗಿಸಿಕೊಟ್ಟಿದ್ದಾರೆ. ಅನೇಕ ವರ್ಷಗಳ ಕಾಲ ಅತ್ಯುನ್ನತವಾಗಿ ನಡೀತಾ ಇದ್ದಂತಹ ಈ ಕ್ಷೇತ್ರದಲ್ಲಿ ಪ್ರವಾಹದೋಪಾದಿಯಲ್ಲಿ ಬಂದಂತಹ ಕೊಚ್ಚೆ ನೀರು ದೇವಾಲಯವನ್ನ ಸಂಪೂರ್ಣ ಕಲುಷಿತಗೊಳಿಸ್ಕೊಡ್ತು. ಎರಡ್ ಸಾವಿರದ ಹದಿನೇಳು ಮತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರವಾಹ ಬಂದು ಅನೇಕ ತೊಂದರೆಗಳು ಉಂಟಾದ್ರಿಂದ ಈಗ ಈ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈಗ ಇದು ಬಾಲಾಲಯದಲ್ಲಿ ಪೂಜಾ ಕೈಂಕರ್ಯಗಳು ನಡೀತಾ ಇದೆ. ನೀವು ನೋಡ್ತಾ ಇದ್ದೀರಿ, ಮೇಲ್ಗಡೆ ಮಂದಾಸನದಲ್ಲಿರತಕ್ಕಂತಹದ್ದು ಮೂಲ ದತ್ತಾತ್ರೇಯ ಮೂರ್ತಿ, ಕೆಳಗಡೆ ಆ ಏನು ಕಣಗಿಲೆ ಹೂವಿನ ಹಾರ ಹಾಕಿದೆ ಅದು ಸ್ಫಟಿಕ ಶಿಲಾ ಮೂರ್ತಿ ದತ್ತಾತ್ರೇಯರು. ಏಕಶಿಲೆಯಲ್ಲಿ ಏಕ ಸ್ಫಟಿಕ ಶಿಲಾದಲ್ಲಿ ನಿರ್ಮಾಣ ಮಾಡಿರುವಂತಹ ದತ್ತಾತ್ರೇಯರು ಪ್ರಪಂಚದಲ್ಲಿ ಎಲ್ಲೂ ಇರಕ್ಕೆ ಸಾಧ್ಯ ಇಲ್ಲ ಅಂತಹ ಒಂದು ದಿವ್ಯ ಕ್ಷೇತ್ರ ಇದು. ಈ ದತ್ತಾತ್ರೇಯರು ಗಾಣಗಾಪುರದಿಂದ ಬಂದಿರುವಂತಹ ಮಹನೀಯರು. ಆ ಕ್ಷೇತ್ರದಿಂದ ಇಲ್ಲಿ ಬಂದು ನೆಲೆಸಿ ಅನೇಕ ಭಕ್ತರನ್ನ, ಅನೇಕ ಜನರನ್ನ ಉದ್ಧಾರ ಮಾಡ್ತಾ ಇದ್ದಾರೆ. ಮಾತು ಬರಲ್ಲ ಅನ್ನೋರ್ಗೆ ಜೇನುತುಪ್ಪದ ಅಭಿಷೇಕ ಮಾಡಿ ಆ ಪ್ರಸಾದವನ್ನ ಕೊಡೋದ್ರಿಂದ ಮಾತು ಬರುತ್ತೆ, ದೀರ್ಘಕಾಲಿಕವಾದ ರೋಗಗಳು ಪರಿಹಾರ ಆಗುತ್ತೆ. ಅಂತಹ ಪುಣ್ಯ ಕ್ಷೇತ್ರ ಇದು. ಈ ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯಕ್ರಮ ನಡೀತಾ ಇದೆ. ಬಹಳ ಮುಖ್ಯವಾಗಿ ಸಾವಿರದ ಐನೂರು ವರ್ಷಗಳ ಹಿಂದೆ ಇಲ್ಲಿ ವನದುರ್ಗಾ ಮಾತೆ ವಿಶ್ರಾಂತಿ ಪಡಿತಾ ಇದ್ದಂತಹ ಜಾಗ ಅಂತ ಹೇಳಿ ನಾವು ವಿಚಾರವನ್ನು ಜೀರ್ಣೋದ್ಧಾರ ಮಾಡುವಾಗ ವಿಚಾರ ಮಾಡಿದಾಗ ಬಂದಂತಹ ಒಂದು ವಿಶೇಷ ಮಾಹಿತಿ ನಮಗೂ ಗೊತ್ತಿರಲಿಲ್ಲ ಅನ್ನೋ ರೀತಿಯಲ್ಲಿ ಯಾವಾಗ ಇಲ್ಲಿ ಬಂದರೂ ಕೂಡ ನನಗೆ ಆ ದೇವಿಯ ದರ್ಶನ ಆಗ್ತಾ ಇತ್ತು. ಸ್ವಪ್ನದಲ್ಲಿ ಆಗ್ಲಿ ಅಥವಾ ಯಾವುದೋ ಒಂದು ರೂಪದಲ್ಲಿ ಏನೋ ಯಾರೋ ದೇವಿ ಇಲ್ಲಿದ್ದಾಳೆ ಇಲ್ಲಿದ್ದಾಳೆ ಅಂತ ಅನ್ನಿಸ್ತಾ ಇತ್ತು. ಅದನ್ನು ವಿಚಾರ ವಿನಿಮಯ ಮಾಡಿದಾಗ ಸಾವಿರದ ಐನೂರು ವರ್ಷಗಳ ಇತಿಹಾಸ ಇದೆ ಇಲ್ಲಿ ವನದುರ್ಗಾ ಮಾತೆಯ ಪೂಜಾ ಕೈಂಕರ್ಯ ನಡೀತಾ ಇದ್ದಂತಹ ಕ್ಷೇತ್ರ ಅನ್ನೋ ಗೊತ್ತಾಗಿ ಪ್ರತಿ ಮಂಗಳವಾರಗಳಲ್ಲಿ ದೇವಿಗೆ ಮೊಸರನ್ನ ಸೇವೆ ಅನ್ನೋದು ಬಹಳ ವಿಶೇಷ. ಹಾಗೆ ಪ್ರತಿನಿತ್ಯ ಕೂಡ ಇಲ್ಲಿ ತ್ರಿಕಾಲ ಅಭಿಷೇಕಾದಿಗಳು ನಡೆಯುತ್ತೆ. ಪ್ರಾತಃ ಕಾಲ ಅಭಿಷೇಕ, ಕಾಕಡಾರತಿ ನಾಲ್ಕೂವರೆಯಿಂದ ಐದು ಗಂಟೆ ಒಳಗಾಗಿ ಕಾಕಡಾರತಿ ಆಗತ್ತೆ. ಅದಾದ ನಂತರ ರುದ್ರಾಭಿಷೇಕ ಆಗತ್ತೆ ದತ್ತಾತ್ರೇಯರಿಗೆ. ಪ್ರಾತಃ ಕಾಲದಲ್ಲಿ ಒಂದು ನೈವೇದ್ಯ, ತೀರ್ಥ ಪ್ರಸಾದ ವಿತರಣೆ, ಮಧ್ಯಾಹ್ನ ಮಹಾಮಂಗಳಾರತಿ, ದೇವಿಗೆ ಮತ್ತು ದತ್ತಾತ್ರೇಯರಿಗೆ ಮಹಾನೈವೇದ್ಯ ಸಮರ್ಪಣೆ ಆಗುತ್ತೆ. ಸಂಧ್ಯಾಕಾಲ ದೀಪಾರಾಧನೆ, ಆರತಿ, ಆನಂತರ ಪ್ರಸಾದ ವಿತರಣೆ ಇರುತ್ತೆ. ಪ್ರತಿ ಮಾಸದಲ್ಲೂ ಕೂಡ ಒಂದೊಂದು ವಿಶೇಷ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಬಹಳ ಮುಖ್ಯವಾಗಿ ನಡೆಯುವಂತಹ ಕಾರ್ಯಕ್ರಮ ಆಷಾಢ ಶುದ್ಧ ಪೌರ್ಣಮಿ ಗುರು ಪೌರ್ಣಮಿ, ಹಾಗೆ ಜ್ಯೇಷ್ಠ ಮಾಸದ ಸಪ್ತಮಿ ನಮ್ಮ ಗುರುಗಳ ಜಯಂತಿ, ಭಾದ್ರಪದ ಮಾಸದಲ್ಲಿ ನಮ್ಮ ಗುರು ಸಾರ್ವಭೌಮರು ತಾತ ಅವರ ಜಯಂತ್ಯೋತ್ಸವ, ಕಾರ್ತೀಕದಲ್ಲಿ ಲಕ್ಷ ದೀಪೋತ್ಸವ, ಆಶ್ವೀಜ ಮಾಸದಲ್ಲಿ ನವರಾತ್ರಿ ಉತ್ಸವ, ಹಾಗೆ ಚೈತ್ರ ಮಾಸದಲ್ಲಿ ರಾಮನ ಗರ್ಭ ನವರಾತ್ರಿ, ಮಾರ್ಗಶಿರ ಮಾಸದಲ್ಲಿ ಬಹಳ ಅತ್ಯುತ್ತಮವಾದ ಎಂಟು ದಿನಗಳ ಕಾಲ ಅವಿರತವಾಗಿ ಲಕ್ಷಾಂತರ ಮಂದಿ ಬಂದು ದರ್ಶನ ಮಾಡುವಂತಹ ವಿಶೇಷ ಕಾರ್ಯಕ್ರಮ ಸದ್ಗುರು ದತ್ತಾತ್ರೇಯರ ಜಯಂತಿ ಸಪ್ತಾಹ ಮಹೋತ್ಸವ. ಪ್ರಾತಃ ಕಾಲ ಮೂರು ಗಂಟೆಯಿಂದ ಹತ್ತು ಗಂಟೆ ರಾತ್ರಿವರೆಗೂ ಕೂಡ ಅವಿರತವಾದ ಸೇವೆಗಳು ಎಂಟು ದಿನಗಳು ನಡೆದು ಸಾವಿರಾರು ಮಂದಿ ಬಂದು ಭಾಗವಹಿಸುವಂತಹ ಪುಣ್ಯತಮವಾದ ಕಾರ್ಯಕ್ರಮ ದತ್ತಾತ್ರೇಯ ಜಯಂತಿ ಮಹೋತ್ಸವ. ಈ ಕ್ಷೇತ್ರಕ್ಕೆ ಬರೋರಿಗೆ ಬಹಳ ಮುಖ್ಯವಾದ ಒಂದು ಸೇವೆ ಏನಪ್ಪಾ ಅಂತಂದ್ರೆ ಭಿಕ್ಷೆಯನ್ನ ಸಮರ್ಪಣೆ ಮಾಡೋದು. ಗುರುಗಳು ಮನೆ ಮನೆಗೆ ಭಿಕ್ಷೆಗೆ ಹೋಗ್ತಾರಂತೆ. ಏನು ಭಿಕ್ಷೆ ಅಂತಂದ್ರೆ ಊಟಕ್ಕಾಗಿ ಅವ್ರು ಕೇಳೋದಿಲ್ಲ, ನಿನ್ನ ಕರ್ಮವನ್ನ ನನಗೆ ಭಿಕ್ಷೆ ಕೊಡು, ನಾನು ನಿನಗೆ ಒಳ್ಳೇದ್ ಮಾಡ್ತೀನಿ ಅಂತ ಹೇಳ್ತಾರೆ. ಇದು ಗುರು ಚರಿತ್ರೆಯಲ್ಲಿ, ರಾಯರ ಮಹಿಮೆಯಲ್ಲಿ, ಶಿರಡಿ ಸಾಯಿನಾಥರ ಮಹಿಮೆಯಲ್ಲಿ ಎಲ್ಲ ಕಡೆ ಬರುವಂತಹ ಒಂದು ವಿಚಾರ. ಆ ಭಿಕ್ಷೆಯನ್ನ ಇಲ್ಲಿ ಸಮರ್ಪಣೆ ಮಾಡಿ ತೀರ್ಥ ಪ್ರಸಾದವನ್ನ ತಗೊಳ್ಳೋದು, ತೀರ್ಥ ಸ್ನಾನವನ್ನ ಮಾಡಿಸ್ಕೊಳ್ಳೋದ್ರಿಂದ ಮಕ್ಕಳಾಗದೆ ಇರೋರ್ಗೆ ಮಕ್ಕಳಾಗತ್ತೆ, ಮದುವೆ ಆಗದೆ ಇರೋರ್ಗೆ ಮದುವೆ ಆಗತ್ತೆ. ಏನೇನು ಸಂಸಾರ ತಾಪತ್ರಯಗಳು, ನೂರೆಂಟು ತಾಪತ್ರಯಗಳಿದೆ, ಆ ತಾಪತ್ರಯಗಳೆಲ್ಲವನ್ನು ಕೂಡ ದತ್ತ ಇಲ್ಲಿ ಪರಿಹಾರ ಮಾಡ್ತಾ ಬಂದಿದ್ದಾರೆ. ಹನ್ನೆರಡು ಭಾನುವಾರ ಆಗ್ಲಿ, ಹನ್ನೆರಡು ಗುರುವಾರ ಆಗ್ಲಿ, ಯಾರು ಬಂದು ಇಲ್ಲಿ ಭಿಕ್ಷೆ ಸಮರ್ಪಣೆ ಮಾಡ್ತಾರೆ ಅವರ ಸಂಕಷ್ಟಗಳನ್ನ ನಿವಾರಣೆ ಮಾಡಿರುವಂತಹ ಕೋಟ್ಯಾಂತರ ಉದಾಹರಣೆಗಳನ್ನ ನೀವಿಲ್ಲಿ ನೋಡಬಹುದಾಗಿದೆ. ಹಾಗೆ ಪ್ರತಿ ಪೌರ್ಣಮಿಯಲ್ಲಿ ದತ್ತಾತ್ರೇಯ ಮೂಲಮಂತ್ರ ಹೋಮ ನಡೆಯುತ್ತೆ. ಪ್ರತಿ ಅಮಾವಾಸ್ಯೆಯಲ್ಲಿ ದಶಭುಜ ಮಹಾಲಕ್ಷ್ಮಿ ಹೋಮ ಅಂತ ಹೇಳಿ ಯಾರಿಗೆ ಹಣದ ಬಿಕ್ಕಟ್ಟಿದೆ, ಯಾರಿಗೆ ಅನೇಕ ವಿಧವಾದ ಕೇಸು ವಗೈರಾದಿಗಳು ನಡೀತಾ ಇದೆ, ಅವೆಲ್ಲ ನಿವಾರಣೆ ಆಗೋದಕ್ಕಾಗಿ ದಶಭುಜ ಮಹಾಲಕ್ಷ್ಮಿ ಹೋಮ. ಪಿತೃ ಸಂಬಂಧವಾದ ಬಾಧೆಗಳಿದ್ದು ಮಕ್ಕಳಾಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ ಅನ್ನೋರ್ಗೆ ದತ್ತಾತ್ರೇಯ ಮೂಲಮಂತ್ರ ಹೋಮ ಇಲ್ಲಿ ಬಹಳ ಒಳ್ಳೆಯ ಪರಿಹಾರವಾಗಿದೆ.
ತುಂಬಾ ಧನ್ಯವಾದಗಳು. ಸೊ ಇಂತಹ ದಿವ್ಯ ಕ್ಷೇತ್ರದಲ್ಲಿ ನಾವೊಂದು ಭಕ್ತಿ ದರ್ಶನದ ಮೊದಲನೇ ದರ್ಶನವನ್ನು ಮಾಡ್ತಿದ್ದೇವೆ. ಇಲ್ಲಿಂದ ಯಶಸ್ಸು ಸಿಗಲಿ ಅಂತೇಳಿ ನಾವು ಆ ದತ್ತಾತ್ರೇಯ ಹಾಗೂ ವನದುರ್ಗಮ್ಮ ತಾಯಿಯ ಒಂದು ಆಶೀರ್ವಾದದೊಂದಿಗೆ ಮುಂದೆ ಇರುತ್ತೇವೆ. ಹೀಗಾಗಿ ಹಲವು ದರ್ಶನಗಳಾಗ್ಲಿ, ರಾಯರ ಮಠ ದರ್ಶನ ಜೊತೆಗೆ ಇದು ಕೂಡ ದಿವ್ಯವಾದಂತಹ ಭಕ್ತಿ ದರ್ಶನ ಆಗ್ಲಿ ಅಂತ ನಾನು ತಮ್ಮೆಲ್ಲರನ್ನು ಕೇಳ್ಕೊಂತೇನೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.